ನಮಸ್ತೆ. ನಮಸ್ತೆ. ನಿಮಗೂ ಸಹ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.
ಆ, ವರಮಹಾಲಕ್ಷ್ಮಿ ಹಬ್ಬದ ವಿಶೇಷತೆಯನ್ನು ಸ್ವಲ್ಪ ವಿವರಣೆ ಮಾಡಿ ಹೇಳಿ.
ನಮಸ್ತೆ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನನ್ನ ನಾನು ಜಾನಕಿ ಆಚಾರ್ಯ ಅಂತ. ಇವತ್ತು ವರಮಹಾಲಕ್ಷ್ಮಿ ವಿಶೇಷತೆಯನ್ನು ಹೇಳ್ತಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಯಾವಾಗಲೂ ಶ್ರಾವಣ ಮಾಸದ ಶುಕ್ರವಾರ, ಪೌರ್ಣಿಮೆಯ ಹಿಂದೆ ಶುಕ್ರವಾರ ಯಾವುದು ಬರುತ್ತೆಯೋ ಅದೇ ಅದೇ ಶುಕ್ರವಾರ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇರ್ತೇವೆ. ಎಂದು ನಾಲ್ಕು ವಾರವೂ ಪೂಜೆಗಳನ್ನು ಮಾಡಬೇಕು. ಆದರೆ ಇದು ವಿಶೇಷತೆ ಅಂದರೆ ಪೌರ್ಣಿಮೆ ಹಿಂದಿನ ದಿನ ಶುಕ್ರವಾರ ಬರುತ್ತದೆ ಅಂತ ಹೇಳಿ ನಾವು ಇವತ್ತು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ತೇವೆ. ಅವತ್ತು ಎಲ್ಲ ಬ ಸುವಾಸಿನಿಯರನ್ನು ಕರೆದು ಹಳದಿ ಕು ಅರ್ಶಿನ ಕುಂಕುಮ ಕೊಡ್ತೇವೆ, ಒಂದು ಬಾಗಿಣವನ್ನು ಕೊಡ್ತೇವೆ. ಆಮೇಲೆ ಇದು ಎಲ್ಲ ಪದಾರ್ಥಗಳನ್ನು ಮಾಡ್ತೇವೆ. ಸಿಹಿ ಸ್ವೀಟು, ಖಾರ ಅವು ಎಲ್ಲವನ್ನು ಪದಾರ್ಥ ಮಾಡಿ ದೇವರಿಗೆ ನೈವೇದ್ಯವನ್ನು ತೋರಿಸ್ತೇವೆ. ಆಮೇಲೆ ಎಲ್ಲರಿಗೂ ಬಂದವ್ರಿಗೆ ಎಲ್ಲರಿಗೂ ಹೀಗೆ ಎಲ್ಲ ಫರಾರ, ಸಾಯಂಕಾಲ ಬಂದರೆ ಭಜನೆ ಇದ್ದರೆ ಭಜನೆ ಮಾಡಿಸ್ತೇವೆ. ಎಲ್ಲ ರೀತಿಯಿಂದನೂ ಅವರಿಗೆ ಅನುಕೂಲ ಮಾಡಿ ನಾವು ಕೊಡ್ತೇವೆ.
ಧನ್ಯವಾದ ಅಕ್ಕ. ವರಮಹಾಲಕ್ಷ್ಮಿಯ ಬಗ್ಗೆ ನೀವು ಏನಾದರೂ ಹೇಳೋದಾದರೆ, ವರಮಹಾಲಕ್ಷ್ಮಿ ವಿಶೇಷತೆಯ ಬಗ್ಗೆ.
ಪದ್ಮಾಸನ ಸ್ಥಿತೇ ದೇವಿ ಪರಬ್ರಹ್ಮ ಸ್ವರೂಪಿಣಿ ಪರಮೇಶ್ವರ್ ಜಗನ್ಮಾತೆರ್ ಮಹಾಲಕ್ಷ್ಮಿ ನಮಸ್ತುತೆ. ನಮಸ್ತೆ, ನನ್ನ ಹೆಸರು ಸ್ನೇಹ ರಾಯಚೂರು ಅಂತ. ನಿಮಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನು ವರಮಹಾಲಕ್ಷ್ಮಿ ಹಬ್ಬ ಯಾಕೆ ಆಚರಿಸ್ತಾರೆ, ಅದರ ಮಹತ್ವ ಏನು, ಆಚರಿಸೋದ್ರಿಂದ ಏನು ಸಿಗ್ತದ ಅನ್ನೋದ್ರ ಬಗ್ಗೆ ಎರಡು ಮಾತು ಹೇಳ್ತೀನಿ. ಹಂಗೆ ಶ್ರಾವಣ ಮಾಸದ ನಾಲ್ಕು ಶುಕ್ರವಾರಗಳು ಶುಭವಾಗಿರುವಂಥವೇ. ಆದರೆ ವರಮಹಾಲಕ್ಷ್ಮಿ ಹಬ್ಬ ಆಚರಿಸೋದ್ರಿಂದ ವಿಶೇಷ ಫಲ ಅಂದ್ರೆ ಸಂಪತ್ತು, ಸೌಭಾಗ್ಯ, ಜ್ಞಾನ, ಭಕ್ತಿ, ವೈರಾಗ್ಯ ಎಲ್ಲವೂ ಸಿಗ್ತದೆ. ಬರೀ ಸ ಸಂಪತ್ತು ಅಂತಲ್ಲ, ನಾವು ಎಲ್ಲ ಜ್ಞಾನ, ಭಕ್ತಿ, ವೈರಾಗ್ಯ ಸಹ ಪಡಿತೇವೆ ಅದರಿಂದ. ಭಕ್ ನಾವು ನಾವು ಭಕ್ತಿ, ಶ್ರದ್ಧಾ, ನಂಬಿಕೆಯಿಂದ ವರಮಹಾಲಕ್ಷ್ಮಿ ಸುಂದರವಾಗಿ ಅಲಂಕರಿಸಿ ರುಚಿ ಶುಚಿಯಾದ ಅಡುಗೆ ಮಾಡಿ ನೈವೇದ್ಯ ಮಾಡ್ತೇವೆ. ಆಮೇಲೆ ಹಾಗೆ ಲಕ್ಷ್ಮಿಗೆ ಕರಿದ ಪದಾರ್ಥ ಕರಿಕಡುಬು, ಚಕ್ಕುಲಿ, ಕೋಡ್ಬಳೆ ಇವೆಲ್ಲ ಅಂದರೆ ಭಾಳ ಇಷ್ಟ. ಅದರ ಜೊತೆಗೆ ಅನ್ನ, ಪಾಯಸ ಮುಂತಾದ ಎಲ್ಲ ಅಡಿಗೆಗಳನ್ನು ಮಾಡಿ ನೈವೇದ್ಯ ಮಾಡ್ತೇವೆ. ಲಕ್ಷ್ಮಿಯ ಇದಿಷ್ಟೆಲ್ಲ ಮಾಡೋದ್ರಿಂದ ನಮ್ಗೆ ಲಕ್ಷ್ಮಿಯ ಕರುಣಾ ಕಟಾಕ್ಷ ಪಡಿತೇವೆ ನಾವು. ಅವಳ ಕೃಪೆ ನಮ್ಮ ಮೇಲೆ ಯಾವಾಗಲೂ ಇರ್ತದೆ. ಹಾಗಾಗಿ ವರಮಹಾಲಕ್ಷ್ಮಿ ಹಬ್ಬ ನಾವು ವೈಭವದಿಂದ ಆಚರಿಸ್ತೀವಿ. ಭಾಳ ಸಂತೃಪ್ತಿ ಕೊಡುವಂತಹ ಹಬ್ಬ ಇದು.
ಕಾದನ ಕಾದನ ವತ್ಸವ ಹರಿ ಕಾದನ ದಳದಿ ನೆರೆದು ವತ್ಸಗಳನೆ ನಿಲ್ಲಿಸಿಕೊಳ್ಳಲು ತನ್ನ ಕೈಯಲ್ಲಿ ಪಿಡಿದು ಮುರಳಿಗಾನ ಮಾಡುತ್ತಾ, ಎಳೆಗರಿಕೆ ಇರುವ ಸ್ಥಳದಿ ನೆರೆದು ವತ್ಸಗಳನೆ ನಿಲ್ಲಿಸಿಕೊಳ್ಳಲು ತನ್ನ ಕೈಯಲ್ಲಿ ಪಿಡಿದು ಮುರಳಿಗಾನ ಮಾಡುತ್ತಾ, ಕೃಷ್ಣ ತನ್ನ ಸೆರಗಿನಿಂದ ಕರುಗಳ ಬೆನ್ನೊರೆಸುತ್ತಾ, ಕೃಷ್ಣ ತನ್ನ ಸೆರಗಿನಿಂದ ಕರುಗಳ ಬೆನ್ನೊರೆಸುತ್ತಾ.